ಗ್ರಾಮದಲ್ಲಿ ಬಾಲ್ಯ ವಿವಾಹ, ಅಕ್ರಮ ಮದ್ಯ ಮಾರಾಟ ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದ್ದಾರೆ.
ಮೊದಲು ಹೆಂಗಿತ್ತು ಅಂದ್ರೆ ಒಂದು ಗುರಿ ಇತ್ತು, ಅದ್ರ ಹಿಂದೆ ಒಬ್ಬ ಗುರು ಇರ್ತಿದ್ದ. ಆ ಗುರಿ ಸಾಧಿಸ್ಬೇಕಂತಂದು ಸತತವಾಗಿ ಒಂದು ಪ್ರಯತ್ನ ನಡೀತಿತ್ತು. ಈಗ ಗೊತ್ತೂ ಇಲ್ಲ, ಗುರಿನೂ ಇಲ್ಲ, ಗುರುವೂ ಇಲ್ಲ. ತಮ್ಮದೇ ಆದಂಥ ಒಂದು ಪದ್ಧತಿಯಲ್ಲಿ ಗುರು ಹಿರಿಯರಂದಂಗೆ ಊರಿನ ವಾತಾವರಣ ಯಾವ ರೀತಿ ನಾವು ಬಾಳ್ಬೇಕು, ಬದುಕಬೇಕನ್ನುವಂಥ ಕೆಲವೊಂದು ಏನು ಮುಖ್ಯವಾದ ಅಂಶಗಳನ್ನು ಬೇಕಾಗಿತ್ತು, ಅದು ಕೊರತೆ ಎಲ್ಲ ಕಡೆನೂ ಈಗ ಕಾಣಕತ್ತ. ಅದಕ್ಕೆ ಅದೆಲ್ಲ ಸರಿಪಡಿಸ್ಬೇಕಂದ್ರೆ ಎಲ್ಲ ತಾವು ಹಿರಿಯರು, ಊರನ್ನವರು, ಯುವಕರು ಕೂಡ ಅದ್ರ ಬಗ್ಗೆ ಜವಾಬ್ದಾರಿಯನ್ನು ಅರಿತುಕೊಂಡು ಮಾತ್ರ ತಾವೆಲ್ಲ ಯಾವ ರೀತಿ ಬಾಳ್ಬೇಕು, ಬದುಕಬೇಕು, ಯಾವ ಇಲಾಖೆಗಳಿಂದ ಯಾವ ರೀತಿ ಅನುಕೂಲತೆಗಳನ್ನು ತಗೋಬೇಕು, ಹೆಂಗೆ ವಿದ್ಯಾವಂತರಾಗಬೇಕು, ಮತ್ತು ನಾವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಔದ್ಯೋಗಿಕವಾಗಿ ಅಂದ್ರೆ ಎಲ್ಲ ಉದ್ಯೋಗದಿಂದ ಎಲ್ಲ ನಾವು ಯಾವ ರೀತಿ ಮುಂದೆ ಬರ್ಬೇಕು ಅನ್ನೋದನ್ನ ನಾವೆಲ್ಲ ಪ್ರತಿಯೊಬ್ಬರು ಅರ್ಥ ಮಾಡ್ಬೇಕಾಗೈತಿ. ಯಾಕಂದ್ರೆ ಸರ್ಕಾರ ಎಲ್ಲ ರೀತಿಯಿಂದ ಸವಲತ್ತು ಕೊಟ್ಟೈತಿ. ಫ್ರೀ ರೇಷನ್ ಕೊಟ್ಟೈತಿ, ಮದ್ವೆ ಮಾಡಾಕತ್ತಾರ, ಬಸ್ ಕೊಟ್ಟಾರ, ಎಲ್ಲ ಮಕ್ಕಳಿಗೆ ಹೆರಿಗೆ ಆದ ಸಹಿತ ಅನುಕೂಲತೆ, ಸಾಕಷ್ಟು ಆಸ್ಪತ್ರೆ, ಪ್ರತಿಯೊಂದು ಈಗ ಹಂತ ಹಂತ ಹಂತವಾಗಿ ಎಲ್ಲ ಸೌಕರ್ಯಗಳನ್ನು ಕೊಟ್ಟೈತಿ. ಒಟ್ಟು ನಾವು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ನಾವೆಲ್ಲ ಮುಂದೆ ಬರ್ಬೇಕು.
ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ದಲಿತ ಕಾಲೋನಿಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಪರಿಶಿಷ್ಟ ಜಾತಿ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಕಾಲೇಜಿಗೆಂದು ಹೋದ ವಿದ್ಯಾರ್ಥಿಗಳು ಪ್ರೀತಿ ಪ್ರೇಮದ ಬಲೆಗೆ ಬಿದ್ದು ತಂದೆ ತಾಯಿಯವರನ್ನ ಬಿಟ್ಟು ಓಡಿ ಹೋಗುವ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಪೋಷಕರು ಮಕ್ಕಳ ಬಗ್ಗೆ ನಿಗಾವಹಿಸಬೇಕು. ಅಕ್ರಮವಾಗಿ ಮದ್ಯ, ಗಾಂಜಾ, ಇಸ್ಪಿಟ್ ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆ, ಅಸ್ಪೃಶ್ಯತೆ ಆಚರಣೆ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಭೆಯಲ್ಲಿ ಪಿಐಆರ್ಎಫ್ ದೇಸಾಯಿ, ಪಿಎಸ್ಐ ಧರೆಪ್ಪ ಮಾಹಿತಿ ನೀಡಿದ್ದಾರೆ. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.